Dhanush ಮುಖ್ಯ ಪಾತ್ರದಲ್ಲಿ ನಟಿಸಿರುವ ಕುಬೇರ ಸಿನಿಮಾ ಕೆಲವೇ ದಿನಗಳ ಹಿಂದೆ ಬಿಡುಗಡೆಯಾಗಿ ಬ್ಲಾಕ್ ಬಸ್ಟರ್ ಎನಿಸಿಕೊಂಡಿತ್ತು. ಬಿಡುಗಡೆಯಾಗಿ ಒಂದು ವಾರಕ್ಕೂ ಮುಂಚೆಯೇ ಬಾಕ್ಸ್ ಆಫೀಸ್ನಲ್ಲಿ ನೂರು ಕೋಟಿ ರೂಪಾಯಿ ಬಾಚಿಕೊಂಡಿದೆ. Dhanush ನಟನೆಯ ಸಿನಿಮಾ ಒಂದು ನೂರು ಕೋಟಿ ಗಳಿಸಿ ಬಹಳ ಸಮಯವಾಗಿತ್ತು. ಕುಬೇರ ಮೂಲಕ ಧನುಷ್ಗೆ ಗೆಲುವು ದೊರೆತಂತಾಗಿದೆ. ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಒಳ್ಳೆಯ ಗಳಿಕೆ ಮಾಡಿದ್ರೂ ಸಹ ಧನುಷ್ಗೆ ಇದರಿಂದ ಭಾರಿ ಮುಖಭಂಗವೇ ಆಗಿದೆ. ಅದಕ್ಕೆ ಕಾರಣವೂ ಇದೆ. Kubera cinema pan India cinema ಆಗಿದ್ದು ತಮಿಳು, ತೆಲುಗು, ಕನ್ನಡ, ಮಲಯಾಳಂ ಭಾಷೆಗಳಲ್ಲಿ ಬಿಡುಗಡೆಯಾಗಿತ್ತು. ಇದು ಮೂಲ ತೆಲುಗು ಸಿನಿಮಾ ಆಗಿದ್ರೂ ಸಹ Dhanush ಇರುವ ಕಾರಣಕ್ಕೆ ತಮಿಳುನಾಡಿನಲ್ಲೂ ಸಹ ದೊಡ್ಡ ಮಟ್ಟದಲ್ಲಿ ಬಿಡುಗಡೆ ಮಾಡಲಾಗಿತ್ತು. ಆದರೆ ಕುಬೇರ ಸಿನಿಮಾ ಆಂಧ್ರ ಮತ್ತು ತೆಲಂಗಾಣಗಳಲ್ಲಿ ದೊಡ್ಡ ಹಿಟ್ ಆಗಿದೆ. ಆದರೆ ತಮಿಳುನಾಡಿನಲ್ಲಿ ಸಿನಿಮಾ ಫ್ಲಾಪ್ ಎನಿಸಿಕೊಂಡಿದೆ. ಹೌದು, ತಮಿಳಿನ ಸ್ಟಾರ್ ನಟ ಮುಖ್ಯ ಪಾತ್ರದಲ್ಲಿ ಇದ್ದ ಹೊರತಾಗಿ Dhanush ಅದ್ಭುತ ನಟನೆ ನೀಡಿ ಶೇಖರ್ ಕಮ್ಮಲ್ ಒಂದೊಳ್ಳೆ ತೆರೆಯುಳ್ಳ ಸಿನಿಮಾ ಕೊಟ್ಟ ಹೊರತಾಗಿಯೂ ಸಹ ತಮಿಳುನಾಡಿನಲ್ಲಿ ಸಿನಿಮಾ ಒಳ್ಳೆಯ ಪ್ರದರ್ಶನವನ್ನ ಕಂಡಿಲ್ಲ. ಇದು ಧನುಷ್ಗೆ ಇರುವ ಕಡಿಮೆ ಜನಪ್ರಿಯತೆ ಅಥವಾ ಸ್ಟಾರ್ಡಮ್ ಅನ್ನು ಎತ್ತಿ ತೋರ್ತಾ ಇದೆ. ಕುಬೇರ ಸಿನಿಮಾದಲ್ಲಿ Dhanush ಜೊತೆ ಅಕ್ಕಿನೇನಿ ನಾಗಾರ್ಜುನ ಸಹ ನಟಿಸಿದ್ರು. ಅಕ್ಕಿನೇನಿ ಅಭಿಮಾನಿಗಳು, ಶೇಖರ್ ಕಮಲ್ ಅಭಿಮಾನಿಗಳು ಆಂಧ್ರ ಮತ್ತು ತೆಲಂಗಾಣದಲ್ಲಿ ಸಿನಿಮಾವನ್ನ ಗೆಲ್ಲಿಸಿಕೊಟ್ಟಿದ್ದಾರೆ. ಆದರೆ ಒಳ್ಳೆಯ ಸಿನಿಮಾ ಆಗಿರುವ ಹೊರತಾಗಿಯೂ ಧನುಷ್ಗೆ ತಮಿಳುನಾಡಿನಲ್ಲಿ ಸಿನಿಮಾವನ್ನ ಗೆಲ್ಲಿಸಿಕೊಳ್ಳಲು ಸಾಧ್ಯವಾಗಿಲ್ಲ. Dhanush ಮುಖ್ಯ ಪಾತ್ರದಲ್ಲಿ ನಟಿಸಿರುವ ಕುಬೇರ ಸಿನಿಮಾ ಕೆಲವೇ ದಿನಗಳ ಹಿಂದೆ ಬಿಡುಗಡೆಯಾಗಿ ಬ್ಲಾಕ್ ಬಸ್ಟರ್ ಎನಿಸಿಕೊಂಡಿತ್ತು. ಬಿಡುಗಡೆಯಾಗಿ ಒಂದು ವಾರಕ್ಕೂ ಮುಂಚೆಯೇ ಬಾಕ್ಸ್ ಆಫೀಸ್ನಲ್ಲಿ ನೂರು ಕೋಟಿ ರೂಪಾಯಿ ಬಾಚಿಕೊಂಡಿದೆ. Dhanush ನಟನೆಯ ಸಿನಿಮಾ ಒಂದು ನೂರು ಕೋಟಿ ಗಳಿಸಿ ಬಹಳ ಸಮಯವಾಗಿತ್ತು. ಕುಬೇರ ಮೂಲಕ ಧನುಷ್ಗೆ ಗೆಲುವು ದೊರೆತಂತಾಗಿದೆ. ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಒಳ್ಳೆಯ ಗಳಿಕೆ ಮಾಡಿದ್ರೂ ಸಹ ಧನುಷ್ಗೆ ಇದರಿಂದ ಭಾರಿ ಮುಖಭಂಗವೇ ಆಗಿದೆ. ಅದಕ್ಕೆ ಕಾರಣವೂ ಇದೆ. Kubera cinema pan India cinema ಆಗಿದ್ದು ತಮಿಳು, ತೆಲುಗು, ಕನ್ನಡ, ಮಲಯಾಳಂ ಭಾಷೆಗಳಲ್ಲಿ ಬಿಡುಗಡೆಯಾಗಿತ್ತು. ಇದು ಮೂಲ ತೆಲುಗು ಸಿನಿಮಾ ಆಗಿದ್ರೂ ಸಹ Dhanush ಇರುವ ಕಾರಣಕ್ಕೆ ತಮಿಳುನಾಡಿನಲ್ಲೂ ಸಹ ದೊಡ್ಡ ಮಟ್ಟದಲ್ಲಿ ಬಿಡುಗಡೆ ಮಾಡಲಾಗಿತ್ತು. ಆದರೆ ಕುಬೇರ ಸಿನಿಮಾ ಆಂಧ್ರ ಮತ್ತು ತೆಲಂಗಾಣಗಳಲ್ಲಿ ದೊಡ್ಡ ಹಿಟ್ ಆಗಿದೆ. ಆದರೆ ತಮಿಳುನಾಡಿನಲ್ಲಿ ಸಿನಿಮಾ ಫ್ಲಾಪ್ ಎನಿಸಿಕೊಂಡಿದೆ. ಹೌದು, ತಮಿಳಿನ ಸ್ಟಾರ್ ನಟ ಮುಖ್ಯ ಪಾತ್ರದಲ್ಲಿ ಇದ್ದ ಹೊರತಾಗಿ Dhanush ಅದ್ಭುತ ನಟನೆ ನೀಡಿ ಶೇಖರ್ ಕಮ್ಮಲ್ ಒಂದೊಳ್ಳೆ ತೆರೆಯುಳ್ಳ ಸಿನಿಮಾ ಕೊಟ್ಟ ಹೊರತಾಗಿಯೂ ಸಹ ತಮಿಳುನಾಡಿನಲ್ಲಿ ಸಿನಿಮಾ ಒಳ್ಳೆಯ ಪ್ರದರ್ಶನವನ್ನ ಕಂಡಿಲ್ಲ. ಇದು ಧನುಷ್ಗೆ ಇರುವ ಕಡಿಮೆ ಜನಪ್ರಿಯತೆ ಅಥವಾ ಸ್ಟಾರ್ಡಮ್ ಅನ್ನು ಎತ್ತಿ ತೋರ್ತಾ ಇದೆ. ಕುಬೇರ ಸಿನಿಮಾದಲ್ಲಿ Dhanush ಜೊತೆ ಅಕ್ಕಿನೇನಿ ನಾಗಾರ್ಜುನ ಸಹ ನಟಿಸಿದ್ರು. ಅಕ್ಕಿನೇನಿ ಅಭಿಮಾನಿಗಳು, ಶೇಖರ್ ಕಮಲ್ ಅಭಿಮಾನಿಗಳು ಆಂಧ್ರ ಮತ್ತು ತೆಲಂಗಾಣದಲ್ಲಿ ಸಿನಿಮಾವನ್ನ ಗೆಲ್ಲಿಸಿಕೊಟ್ಟಿದ್ದಾರೆ. ಆದರೆ ಒಳ್ಳೆಯ ಸಿನಿಮಾ ಆಗಿರುವ ಹೊರತಾಗಿಯೂ ಧನುಷ್ಗೆ ತಮಿಳುನಾಡಿನಲ್ಲಿ ಸಿನಿಮಾವನ್ನ ಗೆಲ್ಲಿಸಿಕೊಳ್ಳಲು ಸಾಧ್ಯವಾಗಿಲ್ಲ. Dhanush ಮುಖ್ಯ ಪಾತ್ರದಲ್ಲಿ ನಟಿಸಿರುವ ಕುಬೇರ ಸಿನಿಮಾ ಕೆಲವೇ ದಿನಗಳ ಹಿಂದೆ ಬಿಡುಗಡೆಯಾಗಿ ಬ್ಲಾಕ್ ಬಸ್ಟರ್ ಎನಿಸಿಕೊಂಡಿತ್ತು. ಬಿಡುಗಡೆಯಾಗಿ ಒಂದು ವಾರಕ್ಕೂ ಮುಂಚೆಯೇ ಬಾಕ್ಸ್ ಆಫೀಸ್ನಲ್ಲಿ ನೂರು ಕೋಟಿ ರೂಪಾಯಿ ಬಾಚಿಕೊಂಡಿದೆ. Dhanush ನಟನೆಯ ಸಿನಿಮಾ ಒಂದು ನೂರು ಕೋಟಿ ಗಳಿಸಿ ಬಹಳ ಸಮಯವಾಗಿತ್ತು. ಕುಬೇರ ಮೂಲಕ ಧನುಷ್ಗೆ ಗೆಲುವು ದೊರೆತಂತಾಗಿದೆ. ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಒಳ್ಳೆಯ ಗಳಿಕೆ ಮಾಡಿದ್ರೂ ಸಹ ಧನುಷ್ಗೆ ಇದರಿಂದ ಭಾರಿ ಮುಖಭಂಗವೇ ಆಗಿದೆ. ಅದಕ್ಕೆ ಕಾರಣವೂ ಇದೆ. Kubera cinema pan India cinema ಆಗಿದ್ದು ತಮಿಳು, ತೆಲುಗು, ಕನ್ನಡ, ಮಲಯಾಳಂ ಭಾಷೆಗಳಲ್ಲಿ ಬಿಡುಗಡೆಯಾಗಿತ್ತು. ಇದು ಮೂಲ ತೆಲುಗು ಸಿನಿಮಾ ಆಗಿದ್ರೂ ಸಹ Dhanush ಇರುವ ಕಾರಣಕ್ಕೆ ತಮಿಳುನಾಡಿನಲ್ಲೂ ಸಹ ದೊಡ್ಡ ಮಟ್ಟದಲ್ಲಿ ಬಿಡುಗಡೆ ಮಾಡಲಾಗಿತ್ತು. ಆದರೆ ಕುಬೇರ ಸಿನಿಮಾ ಆಂಧ್ರ ಮತ್ತು ತೆಲಂಗಾಣಗಳಲ್ಲಿ ದೊಡ್ಡ ಹಿಟ್ ಆಗಿದೆ. ಆದರೆ ತಮಿಳುನಾಡಿನಲ್ಲಿ ಸಿನಿಮಾ ಫ್ಲಾಪ್ ಎನಿಸಿಕೊಂಡಿದೆ. ಹೌದು, ತಮಿಳಿನ ಸ್ಟಾರ್ ನಟ ಮುಖ್ಯ ಪಾತ್ರದಲ್ಲಿ ಇದ್ದ ಹೊರತಾಗಿ Dhanush ಅದ್ಭುತ ನಟನೆ ನೀಡಿ ಶೇಖರ್ ಕಮ್ಮಲ್ ಒಂದೊಳ್ಳೆ ತೆರೆಯುಳ್ಳ ಸಿನಿಮಾ ಕೊಟ್ಟ ಹೊರತಾಗಿಯೂ ಸಹ ತಮಿಳುನಾಡಿನಲ್ಲಿ ಸಿನಿಮಾ ಒಳ್ಳೆಯ ಪ್ರದರ್ಶನವನ್ನ ಕಂಡಿಲ್ಲ. ಇದು ಧನುಶ್ಗೆ ಇರುವ ಕಡಿಮೆ ಜನಪ್ರಿಯತೆ ಅಥವಾ ಸ್ಟಾರ್ಡಮ್ ಅನ್ನು ಎತ್ತಿ ತೋರ್ತಾ ಇದೆ. ಕುಬೇರ ಸಿನಿಮಾದಲ್ಲಿ Dhanush ಜೊತೆ ಅಕ್ಕಿನೇನಿ ನಾಗಾರ್ಜುನ ಸಹ ನಟಿಸಿದ್ರು. ಅಕ್ಕಿನೇನಿ ಅಭಿಮಾನಿಗಳು, ಶೇಖರ್ ಕಮುಲ್ ಅಭಿಮಾನಿಗಳು ಆಂಧ್ರ ಮತ್ತು ತೆಲಂಗಾಣದಲ್ಲಿ ಸಿನಿಮಾವನ್ನ ಗೆಲ್ಲಿಸಿಕೊಟ್ಟಿದ್ದಾರೆ. ಆದರೆ ಒಳ್ಳೆಯ ಸಿನಿಮಾ ಆಗಿರುವ ಹೊರತಾಗಿಯೂ ಧನುಶ್ಗೆ ತಮಿಳುನಾಡಿನಲ್ಲಿ ಸಿನಿಮಾವನ್ನ ಗೆಲ್ಲಿಸಿಕೊಳ್ಳಲು ಸಾಧ್ಯವಾಗಿಲ್ಲ.